ನಮಸ್ಕಾರ ಎಲ್ಲ ಮತಬಾಂಧವರಿಗೂ. ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ಪದಪುಂಜಗಳನ್ನು ಜೋಡಿಸೋದ್ರಲ್ಲಿ ಇವರು ಚಾಣಕ್ಯರು ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಮಹಿಳೆಯರ ಬಗ್ಗೆ ಒಂದು ಮಾತು ಹೇಳ್ತಾ ಇವರೇನು, ಮೋದಿಯವರ ಮತ್ತೊಂದು ಘೋಷಣೆ ಬೇಟಿ ಬಚಾವ್ ಬೇಟಿ ಪಡಾವ್. ಈ ದೇಶದ ಇಡೀ ಮಹಿಳೆಯರ ಘನತೆಯನ್ನು, ಬಳೆಯ ಮಹಿಳೆಯರ ಸುರಕ್ಷತೆಯನ್ನು ನಾನು ಮಾಡ್ತೀನಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಈ ಒಂದು ಪದಗಳಲ್ಲಿ ಅವರು ಜನರಿಗೆ, ಈ ದೇಶದ ಜನರಿಗೆ ಭರವಸೆ ಕೊಟ್ಟಿದ್ರು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡಿದ್ವಿ. ಆದರೆ ನಿಜವಾಗ್ಲೂ ಕೂಡ ಈ ದೇಶದಲ್ಲಿ ಬೇಟಿ ಪಡಾವ್ ಆಗಿದೆಯಾ, ಬೇಟಿ ಬಚಾವ್ ಆಗಿದೆಯಾ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಹಾಕೋಬೇಕಾಗತ್ತೆ. ಆಮೇಲೆ ಯಾರು ಈ ಘೋಷಣೆ ಕೊಟ್ಟಿದ್ರು, ಬಿ ಜೆ ಪಿಯವರು ಅಥವಾ ಅದರ ಪ್ರಧಾನಿ ಕೊಟ್ಟಿದ್ರು, ಆ ಬಿ ಜೆ ಪಿಯ ಎಮ್ ಎಲ್ ಎಗಳು ಅಥವಾ ಬಿ ಜೆ ಪಿ ಸರ್ಕಾರಗಳು, ಬಿ ಜೆ ಪಿ ಇದ್ದಂಥ ಸರ್ಕಾರ ಸರ್ಕಾರಗಳ ವ್ಯಾಪ್ತಿಯಲ್ಲಿ ನಡೆದಂಥ ಅತ್ಯಾಚಾರಗಳನ್ನು ಬಿ ಜೆ ಪಿಯವರೇ ಬೆಂಬಲಿಸೋದ್ರ ಮುಖಾಂತರವಾಗಿ ಈ ಒಂದು ಘೋಷಣೆ ಅತ್ಯಂತ ಸುಳ್ಳಿನ ಘೋಷಣೆಯಾಗಿ ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ. ಅದಕ್ಕೆ ಕೆಲವು ಉದಾಹರಣೆಗಳನ್ನ ಚರ್ಚೆ ಮಾಡ್ತೀನಿ. ಯಾಕಂದರೆ ಇಡೀ ದೇಶದಲ್ಲಿ ಆಗ್ತಕ್ಕಂಥ ಅತ್ಯಾಚಾರಗಳಿಗೆ ಬಿ ಜೆ ಪಿ ಕಾರಣ ಅಂತ ನಾನು ಹೇಳಲ್ಲ. ಯಾವ ಅತ್ಯಾಚಾರಗಳನ್ನು ಬೆಂಬಲಿಸಿದ್ದ ಬಿ ಜೆ ಪಿಯವ್ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ವಿ. ಆ ಕಾರಣಕ್ಕಾಗಿ ಕೆಲವು ಘಟನೆಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡೋಕ್ಕೆ ಬಯಸ್ತೀನಿ. ಒಂದು ಕತ್ವಾ ಅತ್ಯಾಚಾರ ಪ್ರಕರಣ ಎರಡು ಸಾವಿರದ ಹದಿನೆಂಟರಲ್ಲಿ ನಡೀತದೆ. ಕತ್ವಾ ಅಂತಕ್ಕಂಥ ಗ್ರಾಮದಲ್ಲಿ ಎಂಟು ವರ್ಷದ ಅಪ್ರಾಪ್ತ ಬಾಲಕಿಯನ್ನು ದೇವಸ್ಥಾನದಲ್ಲಿ ಕೂಡ ಹಾಕಿ ಸುಮಾರು ಆರು ಜನ ಒಂದು ವಾರ ಆ ಮಗುವನ್ನ ಅಲ್ಲಿ ಕೂಡಿಟ್ಟು ಆಕೆ ಮೇಲೆ ಅತ್ಯಾಚಾರ ಮಾಡ್ತಾರೆ. ಆಕೆಗೆ ಮಾದ ಮಾದಕ ದ್ರವ್ಯ ಕೊಟ್ಟು ಅತ್ಯಾಚಾರ ಮಾಡಿ ಆಕೆಯನ್ನು ಕೊನೆಗೊಂದಿನ ಸಾಯಿಸಬೇಕು ಅಂತ ಹೇಳಿ ದೇವಸ್ಥಾನದಿಂದ ಹೊರಗಡೆ ತಂದು ಮೋರಿ ಬಳಿನಲ್ಲಿ ಸಾಯಿಸೋಕ್ಕಿಂತ ಮೊದಲು ಕೂಡ ಆ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದವರು ಫೋನ್ನ ಮುಖಾಂತರ ತನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತಾನೆ, ಆಕೆಯನ್ನು ಸಾಯಿಸ್ಬಿಡ್ತೀನಿ, ಅದಕ್ಕಿಂತ ಕೊನೆ ಕೊನೆಯ ಬಾರಿಗೆ ಮತ್ತೊಮ್ಮೆ ರೇಪ್ ಮಾಡೋದಾರ ಬಾ ಅಂತ ಕರೆದಿರ್ತಕ್ಕಂಥ ಫೋನ್ ರೆಕಾರ್ಡ್ ಇದೆ. ಯಾವುದೇ ಒಬ್ಬ, ಯಾವುದೇ ಸಮುದಾಯದ, ಯಾವುದೇ ಧರ್ಮದ, ಶ್ರೀಮಂತರ ಬಡವರ ಭೇದ ಇಲ್ಲದೆ ಒಂದು ಹೆಣ್ಣುಮಗುವನ್ನ ದೇವಸ್ಥಾನದೊಳಗೆ ಸತತವಾಗಿ ಅತ್ಯಾಚಾರ ಮಾಡಿದಂಥ ಆರೋಪಿಗಳಿದಾರಲ್ಲ, ಅವ್ರಿಗೆ ಯಾರು ಯಾವ ಧರ್ಮನೂ ಕ್ಷಮೆ ಕೊಡೋಕೆ ಸಾಧ್ಯ ಇಲ್ಲ, ಯಾವ ದೇವರು ಕ್ಷಮೆ ಕೊಡೋಕೆ ಸಾಧ್ಯ ಇಲ್ಲ, ನಾವು ಈ ದೇಶದ ಜನಸಾಮಾನ್ಯರು ಕ್ಷಮೆ ಕೊಡೋಕೆ ಸಾಧ್ಯ ಇಲ್ಲ. ಆದರೆ ಏನಾಯ್ತು ಅಂದರೆ, ಈ ಆರೋಪಿಗಳ ಪರವಾಗಿ, ಈ ಅತ್ಯಾಚಾರಿಗಳ ಪರವಾಗಿ ಅಲ್ಲಿ ಬಿ ಜೆ ಪಿ ಮತ್ತು ಸಂಘ ಪರಿವಾರದ ನೇತೃತ್ವದಲ್ಲಿ ಈ ಅತ್ಯಾಚಾರಿಗಳ ಪರವಾಗಿ ಮೆರವಣಿಗೆ ಮಾಡ್ತಾರೆ. ಅವರನ್ನ ಅರೆಸ್ಟ್ ಮಾಡಬಾರ್ದು, ಅವ್ರ ಮೇಲೆ ಕೇಸ್ ಹಾಕಬಾರ್ದು ಅಂತ ಪ್ರತಿಭಟನೆ ಮಾಡ್ತಾರೆ. ಇಲ್ಲಿರೋದು ಪ್ರಶ್ನೆ, ನಾವು ಚರ್ಚೆ ಮಾಡ್ತಿರೋದು ಏನು ಅಂತಂದ್ರೆ, ಇಂಥ ಅತ್ಯಾಚಾರಿಗಳನ್ನ ಬೆಂಬಲಿಸ್ತಕ್ಕಂತಹ ನೀತಿ ಇರ್ತಕ್ಕಂಥ ರಾಜಕೀಯ ಪಕ್ಷದ ಕಾರ್ಯಕರ್ತರು ನೀವು, ನಿಮ್ಮಿಂದ ಬೇಟಿ ಬಚಾವ್ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಇವತ್ತು ಜನರ ಮುಂದೆ ಇಡ್ತಾ ಇದ್ದೀವಿ.
ಹಾಗೆಯೇ ಆ ಅದಕ್ಕೆ ಮುಂದುವರೆದು ಹೋದರೆ ಉನ್ನಾವ ಅಂತಕ್ಕಂಥ ಪ್ರಕರಣ ಎರಡು ಸಾವಿರದ ಹದಿನೇಳರಲ್ಲಿ ನಡೀತದೆ. ಇದು ಕೂಡ ಇದಕ್ಕೆ ಸಂಬಂಧಪಟ್ಟಿದ್ದು, ಬೇಟಿ ಬಚಾವ್ ಈ ಈ ಪ್ರಶ್ನೆಗೆ ಸಂಬಂಧಪಟ್ಟಿದ್ದೆ. ಇಲ್ಲಿ ಆ ಇದು ನಡೆದಿರ್ತಕ್ಕಂಥ ಘಟನೆ ಉತ್ತರ ಪ್ರದೇಶ. ಅಲ್ಲಿನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಸರ್ಕಾರ ಬಿ ಜೆ ಪಿದು, ಕೇಂದ್ರ ಸರ್ಕಾರ ಮೋದಿಯವರದು, ಅಲ್ಲಿ ಬಿ ಜೆ ಪಿ ಸರ್ಕಾರ. ಈ ಉನ್ನಾವ ಪ್ರಕರಣ ಏನು ಅಂತಂದ್ರೆ, ಆ ಕೆಲಸ ಕೇಳ್ಕೊಂಡು ಒಂದು ಹುಡುಗಿ ಒಂದು ಹುಡುಗಿ ಕೆಲಸ ಕೇಳ್ಕೊಂಡು ಅಲ್ಲಿರೋ ಬಿ ಜೆ ಪಿಯ ಮಾಜಿ ಶಾಸಕ ಕುಲ್ದೀಪ್ ಸಿಂಗ್ ಸೆನಗಾರ್ ಅವ್ರ ಹತ್ರ ಕೆಲಸಕ್ಕೆ ಹೋಗ್ತಾರೆ. ಆಗ ಆತ ಮೇಲೆ ಅತ್ಯಾಚಾರ ಆಗುತ್ತೆ. ಈ ಅತ್ಯಾಚಾರ ಪ್ರಕರಣವನ್ನ ಕೇಸನ್ನ ತಗೊಳ್ಳೋಕೆ ಆ ಒಂದು ಉತ್ತರ ಪ್ರದೇಶ ಪೊಲೀಸ್ನವರು ಕೇಸ್ ತಗೊಳ್ಳದೇ ಇರೋ ಸಂದರ್ಭದಲ್ಲಿ ಆ ಹೆಣ್ಮಗಳು ಹೋಗಿ ಯೋಗಿ ಆದಿತ್ಯಾನಂದರ ಕಚೇರಿ ಎದುರಿಗೆ ಮೈ ಮೇಲೆ ಬೆಂಕಿ ಹಚ್ ಬೆಂಕಿ ಹಚ್ಕೋತಾಳೆ. ಇದು ಅವತ್ತಿನ ಮೀಡಿಯಾ, ಜನರು, ಹೋರಾಟಗಾರರ ಹೋರಾಟಗಾರರು ಅದನ್ನ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ ಒಂದು ಮುಖ್ಯವಾಹಿನಿಯಲ್ಲಿ ದೊಡ್ಡ ಪ್ರತಿಭಟನೆ ದಾಖಲಾಗುತ್ತೆ. ಆ ನಂತರ ಎಚ್ಚೆತ್ಕೊಂಡಂಥ ಯೋಗಿ ಸರ್ಕಾರ ಆಕೆ ಆ ಆರೋಪಿಯ ವಿರುದ್ಧ ಕೇಸ್ ಹಾಕಿ ಅದು ಬಂಧಿಸುತ್ತೆ. ಆದರೆ ಅವರ ಆ ಕ್ರೌರ್ಯ ಮಾಡಿದಂಥ ಬಿ ಜೆ ಪಿಯ ಮಾಜಿ ಶಾಸಕರು ಅವರ ಸಂಗಡಿಗರು ಏನು ಮಾಡ್ತಾರೆ ಅಂತಂದರೆ, ಈ ಹೆಣ್ಮಗಳ ತಂದೆಗೆ ಇಪ್ಪತ್ತು ವರ್ಷದ ಹಳೆ ಯಾವುದೋ ಕೇಸ್ನಲ್ಲಿ ಅವ್ರನ್ನ ಬಂಧಿಸಿ ಜೈಲಿಗೆ ಹಾಕ್ತಾರೆ. ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆ ಆದ ನಂತರ ಅವ್ರ ತಂದೆನೂ ಸತ್ತು ಹೋಗ್ತಾರೆ. ಅಷ್ಟಕ್ಕೆ ಅವ್ರು ನಿಲ್ ಬಿಡೋದಿಲ್ಲ. ಆ ನಂತರ ಈ ಹೆಣ್ಮಗಳ ಮೇಲೆ ಈಕೆಯ ಧೈರ್ಯವನ್ನ, ಯಾಕಂದ್ರೆ ಇವರು ಅಲ್ಲಿರ್ತಕ್ಕಂಥ ಬಿ ಜೆ ಪಿ ಶಾಸಕನ ಮೇಲೆ ಈಕೆ ಫೈಟ್ ಮಾಡ್ತಾಳೆ ಅನ್ನೋದನ್ನ ನೋಡಿದಂಥವ್ರು ಇವರು ಈಕೆನ ಬಿಡಲೇಬಾರ್ದು ಅನ್ನೋ ಕಾರಣಕ್ಕಾಗಿ ಆಕೆ ಕೋರ್ಟಿಗೆ ಹೋಗೋ ಸಂದರ್ಭದಲ್ಲಿ ಕಾರಲ್ಲಿ ಕೋರ್ಟಿಗೆ ಹೋಗ್ತಾ ಇರ್ತಾಳೆ. ಅಲ್ಲಿ ಆ ಆ ಕಾರಿನ ಮೇಲೆ ಲಾರಿಯನ್ನು ಹರಿಸ್ತಾರೆ. ಲಾರಿನ ಹರಿಸಿದಾಗ ಆಕೆ ಬಚಾವಾಗ್ತಾಳೆ. ಆಕೆ ಇಬ್ರು ನೆಂಟರು ಅಂದ್ರೆ ಅವರ ಸಂಬಂಧಿಕರು ಕಾರಲ್ಲಿ ಏನಿದ್ರು ಅವ್ರು ಸತ್ತು ಹೋಗ್ತಾರೆ. ಅದಾದರೂ ಕೂಡ ಈ ಹೋರಾಟ ಮುಂದುವರಿತದೆ. ಮತ್ತೆ ಆಕೆ ಕೋರ್ಟಿಗೆ ಹೋಗೋ ಸಂದರ್ಭದಲ್ಲಿ ನಡು ರಸ್ತೆನ ನಡು ರಸ್ತೆನಲ್ಲಿ ಈ ಬಿ ಜೆ ಪಿಯ ಎಮ್ ಎಲ್ ಎ ಬೆಂಬಲಿಗರು ಆಕೆ ಮೇಲೆ ಪೆಟ್ರೋಲ್ ಸುರಿದು ಸುಟ್ಟು ಸಾಯಿಸ್ತಾರೆ. ನಾನಿವತ್ತು ಪ್ರಶ್ನೆ ಮಾಡ್ತಿರೋದಿಷ್ಟೇ, ನಿಮಗೆ ಈ ದೇಶದ ಪ್ರಧಾನಿಯವರು ಬೇಟಿ ಬಚಾವ್ ಅಂತ ಹೇಳ್ತಾರೆ, ನಾವು ಮಹಿಳೆಯರ ಪರ ಅಂತ ಹೇಳ್ತಾರೆ, ಆದರೆ ಬಿ ಜೆ ಪಿಯ ಶಾಸಕರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ಇದೆಲ್ಲ ಒಂದು ರೀತಿಯಲ್ಲಿ ಈ ಆಡಳಿತದ ನೇರವಾದಂಥ ಸಪೋರ್ಟ್ ಇದೆ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬೇಕಾಗತ್ತೆ. ಇಂತಹ ಜನರಿಂದ ನಮಗೆ ಬೇಟಿ ಬಚಾವ್ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆಯನ್ನ ನಾವಿವತ್ತು ಜನರ ಮುಂದೆ ಇಡಬೇಕಾಗಿದೆ. ಸ್ನೇಹಿತರೆ, ಇದಿಷ್ಟೇ ಅಲ್ಲ, ಬೇಟಿ ಬಚಾವ್ ಘೋಷಣೆಗೆ ಮತ್ತೊಂದು ಘಟನೆ ನಾನು ಉದಾಹರಣೆ ಕೊಡಬೇಕು ಅಂತ ಬಯಸ್ತೀನಿ. ಹತ್ರಾಸ್ ಪ್ರಕರಣ ಈ ಸಂದರ್ಭದಲ್ಲಿ ನನಗೆ ನೆನಪಿಗೆ ಬರ್ತಾ ಇದೆ. ಏನು ಹತ್ರಾಸ್ ಪ್ರಕರಣ? ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಬ್ಬ ದಲಿತ ಹೆಣ್ಮಗಳು ಮೇವು ತರಕ್ಕೆ ಹೊರಡೆ ಹೋಗಿರ್ತಾಳೆ, ಅವಳು ಹೊಲಕ್ಕೆ ಹೋಗಿರ್ತಾಳೆ. ಅವ್ರ ಮೇಲೆ ನಾಲ್ಕು ಜನ ಮೇಲ್ಜಾತಿ ಯುವಕರು ಅತ್ಯಾಚಾರ ಮಾಡೋ ಪ್ರಯತ್ನ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ. ಆಕೆ ವೇಲ್ ಅವಳು ಅವಳು ಏನು ಧರಿಸಿದಂಥ ವೇಲನ್ನೇ ಕುತ್ತಿಗೆಗೆ ಬಿಗದೆ ಎಳುವಾಗ ಆಕೆ ಸ್ಪೈನಲ್ ಕಾರ್ಡ್ ಇಂಚುರಿ ಆಗ್ತದೆ. ಅವಳ ನಾಲ್ಗೆ ಕಟ್ ಮಾಡ್ತಾಳೆ, ಅವಳು ಅವಳು ಹೇಳ್ತಾಳೆ ಅಂತ. ಕೊನೆಗೆ ಅವ್ರ ತಾಯಿ ಮತ್ತು ಅಣ್ಣನ ಸಹಾಯದಿಂದ ಆ ಹುಡುಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಆ ಉತ್ತರ ಪ್ರದೇಶದ ಪೊಲೀಸರು ಆ ದಲಿತ ಹೆಣ್ಣುಮಗಳು ಕೊಟ್ಟಂಥ ಕೇಸನ್ನು ಕೈಗೆತ್ಕೊಳ್ಳೋದಿಲ್ಲ.
ಯಾಕಂದರೆ ದಲಿತರಿಗೆ ಈ ದೇಶದಲ್ಲಿ ಬದುಕಿಲ್ಲ. ಯಾವ ಕಾನೂನು, ಯಾವ ಈ ಸರ್ಕಾರಗಳು, ಈ ಒಂದು ಬಿ ಜೆ ಪಿಯ ಸರ್ಕಾರಗಳು ದಲಿತರನ್ನು ಯಾವ ಮಟ್ಟಕ್ಕೆ ನಡೆಸ್ಕೊಂಡಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆ ನಂತರ ಮತ್ತೆ ಪ್ರತಿಭಟನೆಗಳು ನಡೆದಿದ್ದರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂದು ದೆಹಲಿ ಆಸ್ಪತ್ರೆಯಲ್ಲಿ ಆ ಹೆಣ್ಮಗಳು ಸತ್ತೋಗ್ತಾಳೆ. ಆದರೆ ಅದೇ ಇಪ್ಪತ್ತೊಂಬತ್ತಲ್ಲಿ ಸತ್ತೋಗ್ತಾಳೆ. ಮೂವತ್ತು ಮೂವತ್ತನೇ ತಾರೀಕು ಆ ಹೆಣ್ಣು ಮಗಳ ಶವವನ್ನು ಅವ್ರ ಮನೆಯವ್ರಿಗೆ, ಅವರ ಪ್ಯಾರೆಂಟ್ಸ್ಗೆ ಅಥವಾ ಅವ್ರ ಮನೆಯವ್ರಿಗೆ ಗೊತ್ತಿಲ್ಲದಂಗೆ ರಾತ್ರಿ ಎರಡೂವರೆಯಲ್ಲಿ ತಂದು ಸುಟ್ಟಾಕ್ತಾರೆ ಪೊಲೀಸ್ನವರು. ಯಾವ ಪೊಲೀಸ್ನವರು? ಉತ್ತರ ಪ್ರದೇಶ ಪೊಲೀಸ್ನವರು. ಉತ್ತರ ಪ್ರದೇಶ ಯಾರ ರಾಜ್ಯ? ಯೋಗಿ ರಾಜ್ಯ. ಹೀಗೆ ದಲಿತ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಕೊಂದು ಮುಗಿಸ್ತಾ ಇರ್ತಕ್ಕಂಥ ಅತ್ಯಾಚಾರಿಗಳನ್ನ ಬಂಧಿಸದೆ ಇಂಥ ಅಮಾಯಕ ಹೆಣ್ಮಕ್ಳನ್ನ ರಾತ್ರೋರಾತ್ರಿ ಸುಟ್ಟಾಕ್ತಾರಲ್ಲ, ಇಂತಹ ಸರ್ಕಾರಗಳಿಂದ, ಇಂತಹ ನೀತಿಗಳಿಂದ, ಇಂತಹ ಬಿ ಜೆ ಪಿಯ ಮತ್ತು ಇದನ್ನು ಸಪೋರ್ಟ್ ಮಾಡ್ತಾರೆ. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ಕೆಲವು ಕಾರ್ಯಕರ್ತರು ಇದನ್ನು ವಿರೋಧ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅವ್ರನ್ನ ಅತ್ಯಾಚಾರಿಗಳನ್ನ ಬೆಂಬಲಿಸಿ ಮಾತಾಡ್ತಾರೆ, ಅತ್ಯಾಚಾರಿಗಳನ್ನ ಬೆಂಬಲಿಸಿ ಮಾತಾಡ್ತಾರೆ. ಆಗ ನಮ್ಗೆ ಅನುಮಾನ ಶುರುವಾಗೋದು, ಬೇಟಿ ಬಚಾವ್ ಅಂತ ನೀವು ಹೇಳ್ತೀರಾ, ಇಲ್ಲಿ ನಿಮ್ಮ ಬಿ ಜೆ ಪಿ ಕಾರ್ಯಕರ್ತರು ಅತ್ಯಾಚಾರಗಳ ಪರವಾಗಿ ಹೋರಾಟ ಪ್ರತಿಭಟನೆಗಳು ಮಾಡ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಈ ಸಂದರ್ಭದಲ್ಲಿ ಕೇಳಬೇಕಾಗತ್ತೆ. ಹೀಗೆ ಮಹಿಳೆಯರ ರಕ್ಷಣೆಯಲ್ಲಿ ಸಂಪೂರ್ಣ ವಿಫಲ ಆಗಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರಕ್ಕೆ ಮತ್ತೊಂದು ಅವಕಾಶ ಕೊಡಬೇಕಾ ಅಂತಕ್ಕಂಥ ಯೋಚನೆಯನ್ನ ನಾವು ಮಾಡಬೇಕಾಗಿದೆ. ಸ್ನೇಹಿತರೆ, ಬಿಲ್ಕಿಸ್ ಭಾನು ಅಂತಕ್ಕಂಥ ಒಂದು ಹೆಣ್ಣುಮಗಳ ಮೇಲೆ ಇವತ್ತಿನ ನಮ್ಮ ಪ್ರಧಾನಿ ಗುಜರಾತ್ನ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಡೆದಂಥ ಗಲಭೆ, ದೊಡ್ಡ ನರಮೇಧ ನಡೀತು. ಆ ಸಂದರ್ಭದಲ್ಲಿ ಬಿಲ್ಕಿಸ್ ಬಾನು ಮೇಲೆ ಅಲ್ಲಿರ್ತಕ್ಕಂತಹ ಆ ಒಂದು ದಂಗೆನಲ್ಲಿ ಭಾಗವಹಿಸ್ತಕ್ಕಂಥ ಜನ ಅತ್ಯಾಚಾರ ಮಾಡ್ತಾರೆ. ಆಕೆ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ. ಐದು ವರ್ಷದ ಐದು ತಿಂಗಳ ಗರ್ಭಿಣಿಯಾಗಿರ್ತಾಳೆ. ತನ್ನ ಚಿಕ್ಕ ಮಗುವನ್ನ ತನ್ನ ಚಿಕ್ಕ ಮಗುವನ್ನ ತನ್ನ ಎದುರಿಗೆ ಹೊಡೆದು ಸಾಯಿಸ್ತಾರೆ. ಅವರ ಬಂಧುಗಳನ್ನ ಆಕೆ ಎದುರುಗಡೆ ಕೊಲೆ ಮಾಡ್ತಾರೆ. ಇದು ಪ್ರಕರಣ. ಇದರ ಮೇಲೆ ನಿರಂತರವಾಗಿ ಹೋರಾ ಹೋರಾಟ ಮಾಡಿದ ಮೇಲೆ ಬಿಲ್ಕಿಸ್ ಬಾನು ಆ ಆರೋಪಿಗಳು ಹನ್ನೊಂದು ಜನ ಏನಿದ್ರು ಆ ಹನ್ನೊಂದು ಜನ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನ ವಹಿಸುತ್ತೆ. ಆದರೆ ಎರಡು ಸಾವಿರದ ಹದಿನೈ ಹದಿನೈದನೇ ತಾರೀಕು ಎಂಟು ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಇದೀಗ ಇಪ್ಪತ್ತೆರಡರಂದು ಬಿ ಜೆ ಪಿ ಸರ್ಕಾರ, ಎಲ್ಲಿ ಸರ್ಕಾರ ಅದು ಗುಜರಾತ್ನ ಬಿ ಜೆ ಪಿ ಸರ್ಕಾರ ಅವರಿಗೆ ಕ್ಷಮಾದಾನ ಕೊಟ್ಬಿಟ್ಟು ಬಿಡುಗಡೆ ಮಾಡುತ್ತೆ. ಇವರು ಸನ್ನಡತೆ ಆಧಾರದ ಮೇಲೆ ಇವ್ರನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಬಿ ಜೆ ಪಿಯ ಗುಜರಾತ್ ಸರ್ಕಾರ ಬಿಲ್ಕಿಸ್ ಬಾನುನ ಅತ್ಯಾಚಾರ ಮಾಡಿದವ್ರನ್ನ, ಬಿಲ್ಕಿಸ್ ಬಾನು ಮಗುವನ್ನ ಕೊಂದವ್ರನ್ನ, ಬಿಲ್ಕಿಸ್ ಬಾನುನ ಅವರ ಬಂಧುಗಳನ್ನ ಕೊಂದವ್ರನ್ನ ಬಿಡುಗಡೆ ಮಾಡುತ್ತೆ. ಬಿಡುಗಡೆ ಮಾಡಿದ ಮೇಲೆ ಆಮೇಲೆ ನಮ್ಗೆ ಇವತ್ತು ಕೂಡ ನಾವು ಅತ್ಯಂತ ಗೌರವದಿಂದ ಸುಪ್ರೀಂ ಕೋರ್ಟ್ನ ನಾವು ಇವತ್ತು ನೆನೆಸ್ಕೋಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ ಕೊನೆಗೆ ಅದನ್ನು ವಿರೋಧ ಮಾಡಿ ಮತ್ತೆ ಅವ್ರನ್ನ ಜೈಲಿಗೆ ಕಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾವು ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ಋಣಿಯಾಗಿರಬೇಕು. ಆದರೆ ಅಲ್ಲಿ ನಡೆದಂಥ ಘಟನೆ, ಇವರು ಸನ್ನಡತೆ ಮಾಡಿದ್ರು ಅಂತ ಹೇಳಿ ಇವರು ಬಿಡುಗಡೆ ಮಾಡಿದಾಗ ಹೊರಗಡೆ ಬರೋ ಸಂದರ್ಭದಲ್ಲಿ, ಜೈಲಿಂದ ಹೊರಗಡೆ ಬರುವಾಗ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತರು ಅವರಿಗೆ ಸಿಹಿ ಹಂಚಿ ಹೂಮಾಲೆ ಹಾಕಿ ಬರಮಾಡ್ಕೋತಾರೆ. ಇಲ್ಲಿರೋದು ಪ್ರಶ್ನೆ. ನಿಮಗೆ ಆ ಅತ್ಯಾಚಾರಿಗಳಿಗೆ ಹೂಮಾಲೆ ಹಾಕಬೇಕು, ಕೊಲೆಗಾರರಿಗೆ ನಾವು ಸಂಭ್ರಮದಿಂದ ಸ್ವೀಟ್ ಹಂಚಿ ಅವರನ್ನು ಬರಮಾಡ್ಕೊಬೇಕು ಅಂತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಇದು ಅತ್ಯಂತ ಅಪಾಯಕಾರಿಯಾದಂಥ ಮನಸ್ಥಿತಿ. ಇಂಥ ಮನಸ್ಥಿತಿ ಅತ್ಯಾಚಾರಿಗಳನ್ನು ಪ್ರೋತ್ಸಾಹಿಸುವ B J P R S S ಸಮಾಜಕ್ಕೆ ಒಳಿತು ಮಾಡುವುದೇ ಅಂತಕ್ಕಂಥ ಆಲೋಚನೆ ಮಾಡಿದರೆ ಖಂಡಿತವಾಗಿಯೂ ಇಲ್ಲ ಅಂತಕ್ಕಂಥದ್ದನ್ನು ಈ ಘಟನೆಗಳು ನಮಗೆ ಸಾರಿ ಹೇಳ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ಚುನಾವಣೆಯಲ್ಲಿ ಮತ ಕೊಡುವಾಗ ಇಡೀ ಮಹಿಳಾ ಇಡೀ ಇಡೀ ಮಹಿಳೆಯರ ಸುರಕ್ಷತೆಯೇ ಪ್ರಶ್ನೆಯನ್ನು ಮುಂದಿಟ್ಕೊಂಡು ನಾವೆಲ್ಲರೂ ಕೂಡ ಮತ ನೀಡಬೇಕಾಗಿದೆ. ಆ ಕಾರಣಕ್ಕಾಗಿ ಬಿ ಜೆ ಪಿಯನ್ನು ಸೋಲಿಸೋದು ಇವತ್ತಿನ ಅನಿವಾರ್ಯ ಆಗಿದೆ ಗೆಳೆಯರೆ.